ತಮ್ಮದೇ ಕುಟುಂಬವನ್ನು ಅವರು ಕೊಂದಿದ್ದರು. ಕೊಂದವರನ್ನು ದೂಷಿಸುವುದಿಲ್ಲವಂತೆ ಸೀನಿಯರ್ ಖರ್ಗೆ. ಇದನ್ನು ದೊಡ್ಡತನ ಅನ್ಬೇಕಾ? ಇವತ್ತು ನಾವು ಒಂದು ಸತ್ಯದ ಮೇಲೆ ಬೆಳಕು ಚೆಲ್ಲಲಿದ್ದೇವೆ ಮತ್ತು ಆ ಸತ್ಯದ ಸುತ್ತ ನಡೆದಿರುವ ರಾಜಕೀಯ ನಾಟಕದ ಬಗ್ಗೆ ಮಾತಾಡಲಿದ್ದೇವೆ. ಇಡೀ ದೇಶದ ಸ್ವಾತಂತ್ರ್ಯ ಹೋರಾಟದ ಕರಾಳ ಅಧ್ಯಾಯವಿದು. ತನ್ನ ತಾಯಿ ಮತ್ತು ಸಹೋದರಿಯನ್ನು ಅತ್ಯಂತ ಕ್ರೂರವಾಗಿ ಕಳೆದುಕೊಂಡ ನೋವನ್ನು ಒಬ್ಬ ಕಾಂಗ್ರೆಸ್ ಪಕ್ಷದ ರಾಷ್ಟ್ರನಾಯಕ ಕೇವಲ ಮತಕ್ಕಾಗಿ ನುಂಗಿಕೊಳ್ಳುತ್ತಿದ್ದಾರೆಯೇ? ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬಿಹಾರದ ಚುನಾವಣಾ ಪ್ರಚಾರದಲ್ಲಿ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಆ ಹೇಳಿಕೆ ಕೇಳಿದ್ರೆ ನಿಮಗೆ ರಾಜಕೀಯದ ಕರಾಳ ಸತ್ಯ ಏನು ಅಂತ ಗೊತ್ತಾಗತ್ತೆ. ನಮ್ಮ ಕುಟುಂಬವನ್ನು ನಾಶ ಮಾಡಿದ ರಜಾಕಾರರನ್ನು ದೂಷಿಸಲು ನಾನು ಹೋಗುವುದಿಲ್ಲ, ಹೀಗಂತ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದು ಇದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ.
जो निजाम के राज में एक छोटी सी उनकी पार्टी रजाकार के लोग थे, मैं उनको नहीं देना चाहता हूं। लेकिन एक मुहिम उठा, उस मुहिम में हमारा घर जला दिए और उस घर में मेरी मां मर गई, मेरा भाई मर गया।
ಅಷ್ಟಕ್ಕೂ ಈ ರಜಾಕಾರರ ಕತೆ ಏನು? ಖರ್ಗೆಯವರ ಈ ಹೇಳಿಕೆಯ ಹಿಂದಿನ ರಾಜಕೀಯ ಲೆಕ್ಕಾಚಾರವೇನು ನೋಡೋಣ. ಭಾರತದ ಸ್ವಾತಂತ್ರ್ಯ ಬಂದ ನಂತರವೂ ಹೈದರಾಬಾದ್ ಸಂಸ್ಥಾನದ ಜನರು ಗುಲಾಮಿತನದಿಂದ ಹೊರಬಂದಿರಲಿಲ್ಲ. ನಿಜಾಮನ ಮತ್ತು ಆತನ ಖಾಸಗಿ ಸೈನ್ಯ ರಜಾಕಾರರ ಕ್ರೂರ ಆಡಳಿತದಲ್ಲಿ ನರಳುತ್ತಲೇ ಇದ್ರು. ನಿಜಾಮನ ಪರವಾಗಿ ನಿಂತಿದ್ದ ಖಾಸಿಂ ರಜವಿ ನೇತೃತ್ವದ ಈ ಸಶಸ್ತ್ರ ಪಡೆ ಭಾರತದ ಒಕ್ಕೂಟಕ್ಕೆ ಹೈದರಾಬಾದ್ ಸೇರಬಾರದು ಎಂಬ ಏಕೈಕ ಗುರಿ ಇಟ್ಟುಕೊಂಡಿತ್ತು. ಕ್ರೂರತೆಯ ಮೂಲಕ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸುವುದು, ಲೂಟಿ, ಅತ್ಯಾಚಾರ ಮತ್ತು ಹತ್ಯೆ ಮಾಡುವುದೇ ಇವರ ಕೆಲಸವಾಗಿತ್ತು. ಈ ದೌರ್ಜನ್ಯ ಇವತ್ತಿನ ಕರ್ನಾಟಕ, ತೆಲಂಗಾಣ ಮತ್ತು ಮಹಾರಾಷ್ಟ್ರದ ಹಲವು ಭಾಗಗಳಲ್ಲಿ ನರಕ ಸೃಷ್ಟಿಸಿತ್ತು. ತೆಲಂಗಾಣದ ವೀರವೈರಪ್ನ ಗ್ರಾಮದಲ್ಲಿ ಹಳ್ಳಿ ಜನರು ರಜಾಕಾರರನ್ನು 3 ಬಾರಿ ಓಡಿಸಿದ್ದರು. ಸೇಡು ತೀರಿಸಿಕೊಳ್ಳಲು ಬಂದ ರಜಾಕಾರರು 100ಕ್ಕೂ ಹೆಚ್ಚು ಅಮಾಯಕರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಇನ್ನು ಮಹಾರಾಷ್ಟ್ರದ ನಾಂದೇಡ್, ಉಸ್ಮಾನಾಬಾದಂತಹ ಪ್ರದೇಶಗಳು ಸಹ ರಜಾಕಾರರ ಲೂಟಿ ಮತ್ತು ಹತ್ಯಾಕಾಂಡಕ್ಕೆ ಸಾಕ್ಷಿಯಾಗಿದ್ದವು.
ಇನ್ನು ನಮ್ಮದೇ ಬೀದರ್ನ ಬಾಲ್ಕಿ ತಾಲೂಕಿನ ವರಾವಟ್ಟಿ ಗ್ರಾಮ ಮಲ್ಲಿಕಾರ್ಜುನ ಖರ್ಗೆಯವರ ಹುಟ್ಟೂರು. ಅವರು ಚಿಕ್ಕವರಿದ್ದಾಗ ಖರ್ಗೆ ಅವರ ಮನೆ ಸೇರಿ ಇಡೀ ಊರಿಗೆ ರಜಾಕಾರರು ಬೆಂಕಿ ಹಚ್ಚಿದ್ರು. ಆ ಘೋರ ದುರಂತದಲ್ಲಿ ಖರ್ಗೆಯವರ ತಾಯಿ ಹಾಗೂ ಸಹೋದರಿ ಜೀವಂತವಾಗಿ ಸುಟ್ಟು ಹೋದ್ರು. ಆಗ ಖರ್ಗೆಯವರಿಗೆ ಕೇವಲ 6 ವರ್ಷ. ಈ ಘಟನೆ ಕೇವಲ ಒಂದು ಕುಟುಂಬದ ನೋವಲ್ಲ, ಇಡೀ ಪ್ರದೇಶದ ಸ್ವಾತಂತ್ರ್ಯ ಹೋರಾಟದ ದುರಂತ ಕಥೆ. ಖರ್ಗೆ ಕುಟುಂಬ ಎಂದಿಗೂ ಮರೆಯಬಾರದ ನೋವಿದು. ಆದ್ರೆ ಇಂತಹ ನೋವನ್ನು ಅನುಭವಿಸಿದ ಒಬ್ಬ ನಾಯಕ ಇಡೀ ದೇಶದ ಎದುರು ನಾನು ರಜಾಕಾರರನ್ನು ದೂಷಿಸುವುದಿಲ್ಲ ಅಂತ ಯಾಕೆ ಹೇಳ್ಬೇಕು? ಇದಕ್ಕೆ ಕಾರಣ ಒಂದೇ, ಅದೇ ವೋಟ್ ಬ್ಯಾಂಕ್ ರಾಜಕೀಯ. ಇಂತಹ ಬರ್ಬರ ಇತಿಹಾಸವನ್ನು ನಮ್ಮ ರಾಷ್ಟ್ರ ನಾಯಕರು ನೆನಪಿನಲ್ಲಿಡಬೇಕಿತ್ತು. ಆದರೆ ಇಲ್ಲಿ ರಾಜಕೀಯದ ಲೆಕ್ಕಾಚಾರಗಳು ಬೇರೆಯೇ ಇವೆ. ಮಹಾರಾಷ್ಟ್ರ ಚುನಾವಣೆ ವೇಳೆಯಲ್ಲೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಖರ್ಗೆಯವರ ನೋವನ್ನು ಪ್ರಸ್ತಾಪಿಸಿ ಕಾಂಗ್ರೆಸ್ನ ಮತ ಬ್ಯಾಂಕ್ ರಾಜಕೀಯವನ್ನ ಪ್ರಶ್ನಿಸಿದ್ರು. ಇದಕ್ಕೆ ಖರ್ಗೆಯವರ ಪುತ್ರ ಪ್ರಿಯಾಂಕ ಖರ್ಗೆ ಏನು ಉತ್ತರ ಕೊಟ್ಟಿದ್ದರು ಗೊತ್ತೇ? ರಜಾಕಾರರು ನಮ್ಮ ಮನೆಗೆ ಬೆಂಕಿ ಹಚ್ಚಿದ್ದು ನಿಜ, ಆದರೆ ಇದಕ್ಕಾಗಿ ನಾವು ಇಡೀ ಮುಸ್ಲಿಂ ಸಮುದಾಯವನ್ನು ಹೊಣೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿಬಿಟ್ಟಿದ್ರು. ಈಗ ಖರ್ಗೆಯವರು ಇನ್ನೂ ಸ್ವಲ್ಪ ಮುಂದೆ ಹೋಗಿ ಓಲೈಕೆ ರಾಜಕಾರಣ ಮಾಡಿದ್ದಾರೆ.
जो निजाम के राज्य में एक छोटी सी उनकी पार्टी रजाकार के लोग थे, मैं उनको नहीं देना चाहता हूं।
ಮುಸ್ಲಿಂ ಸಮುದಾಯ ಬಂದು ನಮ್ಮ ಮನೆ ಸುಟ್ಟಿಲ್ಲ, ರಜಾಕರ್ಸ್ ಬಂದು ಸುಟ್ಟಿರೋದು. ಹಂಗಂತ ಇಡೀ ಸಮುದಾಯ ಕೆಟ್ಟದ?
खड़गे जी, सच्चाई को स्वीकार करिए, जनता जनार्दन के बारे में सच बताइए कि निजाम था कौन, ये निजाम था कौन और इसके रजाकार थे कौन, जिन्होंने निर्ममता पूर्वक हिंदुओं का कत्लेआम किया था।
ತಮ್ಮ ತಾಯಿ ಮತ್ತು ಸಹೋದರಿಯ ಹತ್ಯೆಗೆ ಕಾರಣರಾದವರನ್ನು ದೂಷಿಸದೆ ಅದನ್ನು ಕೇವಲ ರಜಾಕಾರರು ಎಂಬ ಒಂದು ಗುಂಪಿನ ಹೆಸರಿನಲ್ಲಿ ಸೀಮಿತಗೊಳಿಸಿ ಬಳಿಕ ಇಡೀ ಸಮುದಾಯದ ರಕ್ಷಣೆಯ ಮಾತು ಆಡುವುದು ಇತಿಹಾಸದ ನೋವನ್ನು ವೋಟ್ ಬ್ಯಾಂಕ್ಗಾಗಿ ಬಳಸುವ ನಾಟಕವಲ್ಲದೆ ಇನ್ನೇನು? ಒಬ್ಬ ರಾಷ್ಟ್ರನಾಯಕನ ಈ ವೈಯಕ್ತಿಕ ದುರಂತ ಇಡೀ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟದ ಭಾಗ. ಅದನ್ನು ಕ್ಷಮಿಸುವ ಅಥವಾ ದೂಷಿಸದಿರುವ ಮಾತುಗಳ ಮೂಲಕ ಒಂದು ನಿರ್ದಿಷ್ಟ ಸಮುದಾಯದ ಮನಗೆಲ್ಲಲು ಪ್ರಯತ್ನಿಸುವುದು ಇತರ ಲಕ್ಷಾಂತರ ಕುಟುಂಬಗಳ ತ್ಯಾಗಕ್ಕೆ ಮಾಡುವ ಅಪಮಾನ ಅಲ್ಲದೆ ಮತ್ತೇನು?
ಖರ್ಗೆಯವರ ಈ ಹೇಳಿಕೆ ಹಿಂದೆ ಪ್ರಸ್ತುತ ಬಿಹಾರದ ಚುನಾವಣಾ ಸನ್ನಿವೇಶ, ಅಲ್ಲಿನ ಜಾತಿ ಮತ್ತು ಧಾರ್ಮಿಕ ಸಮೀಕರಣದ ಲೆಕ್ಕಾಚಾರ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನಮ್ಮ ನಾಯಕರು ರಾಜಕೀಯದ ಲಾಭಕ್ಕಾಗಿ ಎಂತಹ ದೊಡ್ಡ ತ್ಯಾಗವನ್ನಾದರೂ ಮರೆಯಬಹುದು, ಎಂತಹ ನಾಟಕಗಳನ್ನಾದರೂ ಮಾಡಬಹುದು ಎಂಬುದಕ್ಕೆ ಇದು ಸ್ಪಷ್ಟ ನಿದರ್ಶನ. ಇಂತಹ ನಾಯಕರ ಸತ್ಯ ಮತ್ತು ಬದ್ಧತೆಯನ್ನು ನಾವು ಪ್ರಶ್ನಿಸಲೇಬೇಕಾಗುತ್ತದೆ.